ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಗೋರ್ಕಲ್ಲ ಮುಖ್ಯ ದ್ವಾರದಿಂದ ದಿನ್ನಿಯವರೆಗೆ 6 ಕೋಟಿ ರೂಪಾಯಿಯ ಕೆಲವೇ ದಿನಗಳಲ್ಲಿ ಕಾಮಗಾರಿ ಪ್ರಾರಂಭ. ಬಸನಗೌಡ ದದ್ದಲ್ ಗ್ರಾಮಸ್ಥರಿಗೆ ಪೂರ್ವಭಾವಿ ಸಭೆಯಲ್ಲಿ ಸೂಚನೆ. ರಾಯಚೂರು ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಗೋರ್ಕುಲ ಗ್ರಾಮದ ಮುಖ್ಯ ದ್ವಾರದಿಂದ ದಿನ್ನಿಯವರೆಗೆ 6 ಕೋಟಿ ರೂಪಾಯಿ ಡಾಂಬರೀಕರಣ ರಸ್ತೆಯನ್ನು ಅನುಮೋದನೆ ನೀಡಿದ್ದು, ಕೆಲವೇ ದಿನಗಳಲ್ಲಿ ಪ್ರಾರಂಭಿಸುವುದಾಗಿ ಶಾಸಕ ಬಸನಗೌಡ ದದ್ದಲ್ ಗೋರ್ಕಲ್ ಗ್ರಾಮಸ್ಥರಿಗೆ ತಿಳಿಸಿದ್ದಾರೆ. ಗೋರ್ಕಲ್ ಗ್ರಾಮದ ಶ್ರೀ ದ್ಯಾಮವ್ವ ದೇವಿ ಜಾತ್ರಾ ಅಂಗವಾಗಿ ತಾಲೂಕಾ ಮಟ್ಟದ ಅಧಿಕಾರಿಗಳ ವಿಶೇಷ ಪೂರ್ವಭಾವಿ ಸಭೆಯಲ್ಲಿ ಶಾಸಕ ದದ್ದಲ್ ಬಸನಗೌಡ ಮಾತನಾಡಿ, ಗ್ರಾಮಸ್ಥರಿಗೆ ಜಾತ್ರೆಗೆ ಬರುವ ಹೊರಗಿನವರಿಗೆ ಶುದ್ಧ ಕುಡಿಯುವ ನೀರು, ಬೀದಿ ದೀಪ, ಚರಂಡಿ ನಿರ್ಮಾಣ, ಸಿಸಿ ರಸ್ತೆ, ಶೌಚಾಲಯ ನಿರ್ಮಾಣ ಮಾಡಿ ಬಸ್ಗಳ ವ್ಯವಸ್ಥೆ, ವಿದ್ಯುತ್, ಡಾಕ್ಟರ್ಗಳ ವ್ಯವಸ್ಥೆ, ಗ್ರಾಮವು ಎತ್ತರ ತಗ್ಗು ಪ್ರದೇಶ ಇರುವುದರಿಂದ ಗ್ರಾಮದ ಮೇಲಿನ ಭಾಗಕ್ಕೆ ನೀರು ಬರುವುದಿಲ್ಲವೆಂದು ಗ್ರಾಮದ ನನ್ನ ತಾಯಂದಿರು ತಿಳಿಸಿರುತ್ತಾರೆ. ಅವರಿಗೆ ನೀರಿನ ವ್ಯವಸ್ಥೆ ಮಾಡಲು ಸೂಚನೆ ಮಾಡಿದರು ಮತ್ತು ಮೂಲಭೂತ ಸೌಕರ್ಯ ಒದಗಿಸಲು ತಾಲೂಕಾ ಮಟ್ಟದ ವಿವಿಧ ಇಲಾಖೆ ಅಧಿಕಾರಿಗಳು, ಪಂಚಾಯಿತಿ ಇತರ ಅಧಿಕಾರಿಗಳ ಜೊತೆ ಸಮನ್ವಯತೆಯಿಂದ ಕೆಲಸ ಮಾಡಲು ಗ್ರಾಮಸ್ಥರು ಅಧಿಕಾರಿಗಳಿಂದ ಕೆಲಸ ಮಾಡಿಸಿಕೊಳ್ಳಲು ಸಲಹೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕುರುಡಿ ಗೋರ್ಕಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಪಿಡಿಒಗಳು, ವಿವಿಧ ತಾಲೂಕು ಇಲಾಖಾ ಅಧಿಕಾರಿಗಳು, ಆಯಾ ಗ್ರಾಮದ ಮುಖಂಡರು, ಪಕ್ಷದ ನಾಯಕರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಗಾರಲ್ದಿನ್ನಿ ವೀರನಗೌಡ, PrajaPower TV, Raichur.
ಸಂಪೂರ್ಣವಾಗಿ ನಮ್ಮ ಅಧಿಕಾರಿಗಳೇನೆ ಒಟ್ಟಿಗೆ ಇಲ್ಲಿ ಬಂದು ಒಂದು ಸಭೆಯನ್ನ ಮಾಡ್ಬೇಕಂತೇಳಿ ಪ್ರತಿ ದೊಡ್ಡ ದೊಡ್ಡ ಗ್ರಾಮದಲ್ಲಿ, ಕುರುಡಿ ಇರ್ಬೋದು, ಅರೋಲಿ ಇರ್ಬೋದು, ಬೇರೆ ಬೇರೆ ಗ್ರಾಮಗಳಲ್ಲಿ ಕೂಡ ಆಯಾ ಸಂದರ್ಭಿಕವಾಗಿ ನಮ್ಮ ತಾಲೂಕಾ ಮಟ್ಟದ ಅಧಿಕಾರಿಗಳನ್ನ ಸಭೆಯನ್ನ ಮಾಡಿ ಇಲ್ಲಿರುವಂತ ಮೂಲಭೂತಗಳ ತೊಂದರೆಯನ್ನ ಅದನ್ನ ಕೆಲಸವನ್ನ ಮಾಡೋದ್ರ ಜೊತೆಗೆ ಇಲ್ಲೇ ಒಂದು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಈ ಸಭೆಯನ್ನ ಏರ್ಪಡಿಸಿದೀವಿ. ಯಾಕಂದ್ರೆ ಒಬ್ಬೊಬ್ಬ ಅಧಿಕಾರಿಗಳನ್ನ ನಾವು ನೀವು ಹುಡುಕೋದಕ್ಕೆ ಕೂಡ ಆಗೋದಿಲ್ಲ. ಹಾಗಾಗಿ ಇವತ್ತು ಸಂಪೂರ್ಣವಾಗಿ ತಹಸೀಲ್ದಾರ್ ಅವರು ಬಂದಿದ್ದಾರೆ, ಇಒ ತಾಲೂಕಾ ಪಂಚಾಯತಿ ಇಒ ಅವರು ಬಂದಿದ್ದಾರೆ, ಜೆಸ್ಕಾಮಿನ AW ಬಂದಿದ್ದಾರೆ, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ, ಅಬಕಾರಿ ಇಲಾಖೆ ಬಂದಿದ್ದಾರೆ, RWS water ಸಪ್ಲೈನ ಅಧಿಕಾರಿಗಳು, ತಾಲೂಕಾ ಮಟ್ಟ ಅಧಿಕಾರಿಗಳು ಬಂದಿದ್ದಾರೆ, ಎಲ್ಲ ಸಂಬಂಧಪಟ್ಟ ಇಲಾಖೆಯ ಸಂಪೂರ್ಣ ನಮ್ಮ ಅಧಿಕಾರಿ ಎಲ್ಲರೂ ಕೂಡ ಬಂದಿದ್ದಾರೆ. ಅವರವ್ರ ವ್ಯಾಪ್ತಿಗೆ ಬರುವಂತ ಏನ್ ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನ ಕೂಡ ಈಗಾಗಲೇ ನನ್ನ ಗಮನಕ್ಕೆ ಕೆಲವು ಹಿರಿಯರು ತಂದಿದ್ದಾರೆ. ಅದನ್ನ ಸಂಪೂರ್ಣವಾಗಿ ಇವತ್ತಿಂದ ಅದನ್ನ ಏನೇನು ಅವರವ್ರ ವ್ಯಾಪ್ತಿಗೆ ಬರ್ತದ ಆ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಇವತ್ತು ನಾವು ಸೂಚನೆಯನ್ನ ನಮ್ಮ ಅಧಿಕಾರಿಗಳಿಗೆ ಕೊಡೋದ್ರ ಜೊತೆಗೆ ಪ್ರತಿ ಸಾರಿ ಕೂಡ ಎಲ್ಲಮ್ಮ ಒಂದು ಇದು ಹುಲಿಗೆಮ್ಮ ಒಂದು ಬರುವಂತ ಬಸ್ಸುಗಳನ್ನ ತಾವು ಎಲ್ಲೆಲ್ಲಿ ರೂಟ್ಗಳು ಸ್ವಲ್ಪ ಕಾಲೇಜ್ ಹುಡುಗರು ಬಹಳಷ್ಟು ತೊಂದರೆಗಳಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದನ್ನು ಕೂಡ ನೋಟ್ ಮಾಡ್ಕೊಂಡು ಯಾವ ರೂಟ್ಗಳು ಸರಿಯಾದ ರೀತಿಯಿಂದ ಡ್ರೈವರ್ ಕಂಡಕ್ಟರ್ಗಳು ಯಾರಾದ್ರೂ ಓಡಿಸದೇ ಇದ್ರೆ ತಾವು ಅದನ್ನ ಮೆಮೊ ಕೊಡ್ತೀರೋ ಏನ್ ಕೊಡ್ತೀರೋ ಗೊತ್ತಿಲ್ಲ, ಅವು ಸರಿಯಾದ ರೀತಿಯಿಂದ ಬಸ್ಸುಗಳನ್ನ ವ್ಯವಸ್ಥಿತವಾಗಿ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಡ್ರಿ. ಅದರ ಜೊತೆಗೆ ಇವತ್ತು ಏನು ನಮ್ಮ PWD ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ. ಈಗಾಗಲೇ ನಮ್ಮ ಏನು ಮುಖ್ಯ ರಸ್ತೆಯಿಂದ ಅಪ್ ಟು ದಿನ್ನಿವರೆಗೆ 6 ಕೋಟಿ ರೂಪಾಯಿಗಳನ್ನ ಅನುದಾನ ಬಿಟ್ಟಿನ ಅದು ಸ್ಯಾಂಕ್ಷನ್ ಆಗಿದೆ.
CRF ನಲ್ಲಿ ಕಂಪ್ಲೀಟ್ ಡಾಂಬರೀಕರಣ ರಸ್ತೆಯನ್ನ ನಾವು ಮುಖ್ಯ ದ್ವಾರ ಏನ್ ನೀವು ದ್ವಾರ ಮಾಡ್ರಿ, ಆ ದ್ವಾರದಿಂದ ಅಪ್ ಟು ದಿನ್ನಿವರೆಗೆ 6 ಕೋಟಿ ರೂಪಾಯಿಗಳನ್ನ CRF ನಲ್ಲಿ ಅಮೌಂಟ್ ಇಟ್ಟಿದ್ದೀನಿ. ಅದು ಸ್ಯಾಂಕ್ಷನ್ ಆಗಿದೆ. ಮೋಸ್ಟ್ಲಿ ಜಾತ್ರೆ ಒಳಗೆ ಅದು ರೋಡ್ ಆಗ್ತದಿಲ್ಲ. ಇಲ್ಲಿವರೆಗೆ ಸುಧಾರಣೆ ಮಾಡೋದಕ್ಕೆ ನಾನು ಹೇಳ್ತೀನಿ. ನಮ್ಮ ಅಗಸಿವರೆಗೆ ಇಲ್ಲಿವರೆಗೆ ಮಾಡ್ಲಿ, ಆಮೇಲೆ ಮುಂದೆ ಆ ಕಡೆ ಸದ್ಯ ತಾತ್ಕಾಲಿಕವಾಗಿ ಸುಧಾರಣೆ ಮಾಡೋದಕ್ಕೆ ಹೇಳಿರ್ತೀನಿ. ಅದಾದ ನಂತರ ಪರ್ಮನೆಂಟ್ ರಸ್ತೆಯನ್ನ ಅಪ್ ಟು ದಿನ್ನಿವರೆಗೆ ಮಾಡೋದಕ್ಕೆ ಅದನ್ನ ಚಾಲನೆ ಕೊಡಮಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, PWD ಇಲಾಖೆ ಅಧಿಕಾರಿಗಳು ಅದನ್ನ.